Narendra ಮೋದಿಯವರ ನಂತರ ಭವ್ಯ ಭಾರತದ ಭವಿಷ್ಯದ ಮುಂದಿನ ಪ್ರಧಾನಮಂತ್ರಿಗಳು ಯಾರು ಎಂಬುವಂತಹ ವಿಷಯವಾಗಿ ಇತ್ತೀಚೆಗೆ ತುಂಬಾ ತುಂಬಾ ಚರ್ಚೆಗಳು ಪ್ರಾರಂಭವಾಗಿದ್ದಾವೆ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಇದೇ ವರ್ಷ ಸೆಪ್ಟೆಂಬರ್ 17ಕ್ಕೆ ನರೇಂದ್ರ ಮೋದಿಯವರಿಗೆ 75 ವರ್ಷಗಳು ತುಂಬುತ್ತೆ. RSS ಹಾಗೂ ಬಿಜೆಪಿಯ ಸಿದ್ಧಾಂತಗಳ ಅನ್ವಯ 75 ವರ್ಷಗಳು ತುಂಬಿದ ನಂತರ ಯಾವುದೇ ರೀತಿಯಾದಂತಹ ಹುದ್ದೆಗಳನ್ನು ಅಲಂಕರಿಸುವಂತಿಲ್ಲ. ಇದನ್ನ RSS ಆಗಿರ್ಬೋದು ಹಾಗೆ ಬಿಜೆಪಿ ಆಗಿರ್ಬೋದು ಮೊದಲಿನಿಂದ ತುಂಬಾ ತುಂಬಾ ಶಿಸ್ತುಬದ್ಧವಾಗಿ ಪಾಲಿಸಿಕೊಂಡು ಬರ್ತಾನೆ ಇದೆ. ನಿಮ್ಮೆಲ್ಲರಿಗೂ ಉದಾಹರಣೆಯನ್ನ ಹೇಳುವುದಾದ್ರೆ, ನಮ್ಮದೇ ರಾಜ್ಯದಲ್ಲಿ ಮಾನ್ಯ ಯಡಿಯೂರಪ್ಪನವರು ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಕೆಳಗಡೆ ಇಳಿದ್ರು. ಹೀಗಿರುವಾಗ ದೇಶದಲ್ಲಿ ಮುಂದಿನ ಪ್ರಧಾನಮಂತ್ರಿಗಳು ಯಾರು ಎಂಬುವಂತಹ ವಿಷಯವಾಗಿ RSSನಲ್ಲೇ ತುಂಬಾ ತುಂಬಾ ಚರ್ಚೆಗಳು ನಡೀತಾ ಇದ್ದಾವೆ. ನನ್ನ ಪ್ರಕಾರವಾಗಿ ಹೇಳುವುದಾದ್ರೆ, ನನ್ನ ಅಭಿಪ್ರಾಯವನ್ನು ತಿಳಿಸುವುದಾದ್ರೆ, ದೇಶದ ಹಿತದೃಷ್ಟಿಯಿಂದ, ದೇಶದ ಭದ್ರತೆಯ ದೃಷ್ಟಿಯಿಂದ, ಹಾಗೆ ನಮ್ಮ ದೇಶದ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿಯವರನ್ನ ಈ ಪರಿಸ್ಥಿತಿಯಲ್ಲಿ ಬದಲಾಯಿಸಿ ಮತ್ತೊಬ್ಬ ಪ್ರಧಾನಮಂತ್ರಿಯನ್ನ ಆಯ್ಕೆಯನ್ನ ಮಾಡುವಂತಹದ್ದು ತುಂಬಾ ತುಂಬಾ ಅಪಾಯಕರವಾದಂತಹದ್ದು. ನರೇಂದ್ರ ಮೋದಿಯವರಿಗೆ 75 ವರ್ಷಗಳಾಗಿರ್ಬೋದು. ನರೇಂದ್ರ ಮೋದಿಯವರು ಮಾನಸಿಕವಾಗಿ ಏನು ಕುಗ್ಗಿಲ್ಲ ತಾನೆ? ನರೇಂದ್ರ ಮೋದಿಯವರು 75 ವರ್ಷಗಳು ತುಂಬಿದ್ರು ಸಹ ದೈಹಿಕವಾಗಿ ಏನು ಕುಗ್ಗಿಲ್ಲ ತಾನೆ? ನರೇಂದ್ರ ಮೋದಿಯವರು ನಮಗಿಂತ ನಿಮಗಿಂತ ತುಂಬಾ ತುಂಬಾ ಇನ್ನೂ ಸಹ ಆಕ್ಟಿವ್ ಆಗಿದ್ದಾರೆ, ಇನ್ನೂ ಸಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಸಿದ್ಧಾಂತಗಳಿಗೆ ಕಟ್ಟು ಬಿದ್ದು ನರೇಂದ್ರ ಮೋದಿಯವರನ್ನ ಬದಲಾಯಿಸುವಂತಹದ್ದು ತುಂಬಾ ತುಂಬಾ ಅಪಾಯವಾದಂತಹದ್ದು. ಸಿದ್ಧಾಂತಗಳು ತಾನೇ ರಾಷ್ಟ್ರದ ಹಿತದೃಷ್ಟಿಯಿಂದ, ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ಒಂದು ಸ್ವಲ್ಪ ಬದಲಾವಣೆಯನ್ನ ಮಾಡ್ಕೊಂಡ್ರಾಯ್ತು. ಏನ್ ಸಂವಿಧಾನ ಹೇಳಿದ್ಯಾ, 75 ವರ್ಷಗಳ ತುಂಬಿದ ನಂತರ ಯಾವುದೇ ರೀತಿಯಾದಂತಹ ಅಧಿಕಾರದಲ್ಲಿ ಇರಬಾರ್ದು ಅಂತ ಏನ್ ಹೇಳಿಲ್ವಲ್ಲ ತಾನೇ ಸಂವಿಧಾನ. ಹೀಗಾಗಿ ನರೇಂದ್ರ ಮೋದಿಯವರನ್ನೇ ದೇಶದ ಇವತ್ತಿನ ಪರಿಸ್ಥಿತಿಯಲ್ಲಿ ಮುಂದುವರಿಸುವಂತಹದ್ದು ತುಂಬಾ ತುಂಬಾ ಉತ್ತಮವಾದಂತಹದ್ದು. ಹಾಗೆ ನರೇಂದ್ರ ಮೋದಿಯವರನ್ನ ಹೊರತುಪಡಿಸಿ ಭವಿಷ್ಯದಲ್ಲಿ ಈ ನಮ್ಮ ದೇಶವನ್ನ ಯಾರು ಮುನ್ನಡೆಸಬಹುದು ಪ್ರಧಾನಮಂತ್ರಿಗಳಾಗಿ ಅಂತ ಏನಾದರೂ ಒಂದು ಸ್ವಲ್ಪ ಯೋಚನೆಯನ್ನ ನಾವು ನೀವು ಮಾಡೋದಾದ್ರೆ, ಮೊದಲಿಗೆ ನಮಗೆ ಪ್ರಮುಖವಾಗಿ ಮೂರು ವ್ಯಕ್ತಿಗಳು ಕಾಣಿಸ್ಕೊಳ್ತಾರೆ. ಮೊದಲನೆಯದಾಗಿ ಜೈಶಂಕರ್ ಅವರು. ಜೈಶಂಕರ್ ಅವರು ಅಂದ್ರೆ ವಿದೇಶಾಂಗ ಸಚಿವರಾಗಿರುವಂಥವರು. ಅವರು ದೇಶದ ಜನತೆಗೂ ಸಹ ಪರಿಚಯ ಇದ್ದಾರೆ, ಅಂದ್ರೆ ಯುವ ಜನತೆಗೆ ಪರಿಚಯ ಇದ್ದಾರೆ. ಹಾಗೆ ವಿದೇಶಗಳಲ್ಲಿಯೂ ಸಹ ಜೈಶಂಕರ್ ಅವರು ಎಲ್ಲರಿಗೂ ಸಹ ತುಂಬಾ ತುಂಬಾ ರಾಜತಾಂತ್ರಿಕವಾಗಿ ಗೊತ್ತಿರುವಂತಹವರು. ಅವ್ರಿಗೆ ಸಿಕ್ಕಿರುವಂತಹ ಖಾತೆಯನ್ನ ಈಗ ತುಂಬಾ ತುಂಬಾ ಅದ್ಭುತವಾಗಿ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಸಿಕ್ಕಿರುವಂತಹ ಖಾತೆಯನ್ನ ಎಷ್ಟು ಅದ್ಭುತವಾಗಿ ನಿರ್ವಹಿಸ್ತಾ ಇದ್ದಾರೆ ಅಂದ್ರೆ ಅದ್ರ ಬಗ್ಗೆ ಎರಡು ಮಾತುಗಳನ್ನೇ ಆಡೋಂಗಿಲ್ಲ. ಏಕೆಂದ್ರೆ ನೀವೇ ಪ್ರತಿದಿನ ವಿಡಿಯೋಗಳಲ್ಲೆಲ್ಲ ನೋಡ್ತಾನೆ ಇರ್ತೀರ. ಆದರೆ ಜೈಶಂಕರ್ ಅವ್ರಿಗೆ ಈಗ 70 ವರ್ಷಗಳು. ಜೈಶಂಕರ್ ಅವರು ಮುಂದಿನ ಒಂದು 2.5 ವರ್ಷಗಳಂದ್ರೆ ನರೇಂದ್ರ ಮೋದಿ ಅವರು ಏನಾದ್ರು ಕೆಳಗಡೆ ಇಳಿದ್ರೆ ಇನ್ನು 2.5 ವರ್ಷಗಳು ಜೈಶಂಕರ್ ಅವರು ನಿಭಾಯಿಸ್ಬೋದು. ಆದರೆ ಪಕ್ಷದ ಭವಿಷ್ಯದ ದೃಷ್ಟಿಯಿಂದ, ಹಾಗೆ ಚುನಾವಣೆಯ ದೃಷ್ಟಿಯಿಂದ ಜೈಶಂಕರ್ ಅವರನ್ನ ಆಯ್ಕೆಯನ್ನ ಮಾಡುವಂತಹದ್ದು ಎಲ್ಲೋ ಒಂದು ಕಡೆ ಸರಿ ಅಂತ ಅನ್ಸೋದಿಲ್ಲ. ಎತ್ತಕ್ಕಾಗಿ ಅಂದ್ರೆ ನರೇಂದ್ರ ಮೋದಿಯವರ ರೀತಿಯಾಗಿ ಪಕ್ಷವನ್ನ ಸಂಘಟನೆಯನ್ನ ಮಾಡುವಂತಹದ್ದು, ರ್ಯಾಲಿಗಳನ್ನ ಮಾಡುವಂತಹದ್ದು, ಹಾಗೆ ಜನಸಾಮಾನ್ಯರ ಜೊತೆ ಒಡನಾಟವನ್ನ ಇಟ್ಕೊಂಡು ಅವರ ಜೊತೆ ಬೆರೆಯುವಂತಹದ್ದು, ಇಂತಹ ವಿಷಯಗಳಲ್ಲಿ ನಾನು ಜೈಶಂಕರ್ ಅವ್ರನ್ನ ಎಲ್ಲೂ ಸಹ ನಾನು ಕಾಣಲಿಲ್ಲ. ಬೇರೆಯವ್ರಿಗೇನೋ ಗೊತ್ತಿಲ್ಲ, ನಾನು ನೋಡಿರೋ ಹಾಗೆ ನನಗೆ ಇಂತಹ ವಿಷಯಗಳಲ್ಲಿ ಜೈಶಂಕರ್ ಅವರು ಅಷ್ಟಾಗಿ ಕಾಣಲಿಲ್ಲ. ಹಾಗಾಗಿ ಪಕ್ಷದ ಹಿತದೃಷ್ಟಿಯಿಂದ, ಸಂಘಟನೆಯ ಹಿತದೃಷ್ಟಿಯಿಂದ, ಹಾಗೆ ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ಎಲ್ಲ ಒಂದು ಕಡೆ ಜೈಶಂಕರ್ ಅವ್ರನ್ನ ಆಯ್ಕೆಯನ್ನ ಮಾಡುವಂತಹದ್ದು ಎಲ್ಲ ಒಂದು ಕಡೆ ಸರಿನೋ ತಪ್ಪು ಅನ್ನುವಂತಹದ್ದು ಪ್ರಶ್ನೆ ಅನ್ನೋದು ಬರುತ್ತೆ. ಇನ್ನು ಮತ್ತೊಬ್ಬ ವ್ಯಕ್ತಿ ಅಂತಂದ್ರೆ ನಮಗೆ ಕಾಣಿಸಿಕೊಳ್ಳುವಂತಹದ್ದು ನಮ್ಮ ಚುನಾವಣಾ ಚಾಣಕ್ಯ ಅಮಿತ್ ಶಾ ಅವರು. ಅಮಿತ್ ಶಾ ಅವರ ಮೇಲೆ RSSನ ಒಲವು ಮೊದಲಿಂದನೂ ಇದೆ, ಈಗಲೂ ಸಹ ತುಂಬಾ ತುಂಬಾ ಒಲವಿದೆ. ತುಂಬಾ ಜನರು ಸಹ ಹೇಳ್ತಾ ಇರ್ತಾರೆ, ಭವಿಷ್ಯದಲ್ಲಿ ಅಮಿತ್ ಶಾನೇ ಮುಂದಿನ ಪ್ರಧಾನಮಂತ್ರಿ ಆಗುವಂತಹದ್ದು ನರೇಂದ್ರ ಮೋದಿ ಅವರು ಇಳಿದ ನಂತರ ಅಂತ. ಆದ್ರೆ ಎಲ್ಲೋ ಒಂದು ಕಡೆ ನಾವುಗಳು ಯೋಚನೆಯನ್ನ ಮಾಡಿದಾಗ ಅಮಿತ್ ಶಾ ಅವರ ಜೊತೆ ಹಿಂದೂ ಮುಖಂಡರುಗಳ ಸಂಬಂಧ ಅನ್ನುವಂತಹದ್ದು ಅಷ್ಟು ಭದ್ರವಾಗಿಲ್ಲ. ಎಲ್ಲೋ ಒಂದು ಕಡೆ ಇರುಸು ಮನಸ್ಸು ಅನ್ನುವಂತಹದ್ದು ಈಗಲೂ ಸಹ ಹಿಂದೂ ಮುಖಂಡರ ಜೊತೆ ಹಾಗೆ ಅಮಿತ್ ಶಾ ಅವರ ಜೊತೆ ಇದೆ. ನನ್ನ ಪ್ರಕಾರವಾಗಿ ಹೇಳೋದಾಯ್ತು ಅಂದ್ರೆ ಭವಿಷ್ಯದ ಚುನಾವಣೆಗೆ ಈಗೆಲ್ಲ ಮೊದಲು ಯಾವ ರೀತಿಯಾಗಿ ಚುನಾವಣಾ ಚಾಣಕ್ಯರಾಗಿ ಕಾಣಿಸ್ಕೊಳ್ತಾ ಇದ್ರು ನಮ್ಮ ಅಮಿತ್ ಶಾ ಅವರು, ಮುಂದೆಯೂ ಸಹ ಅದೇ ರೀತಿಯಾಗಿ ಕಾಣಿಸಿಕೊಳ್ಳುವಂತಹದ್ದು ತುಂಬಾ ತುಂಬಾ ಉತ್ತಮ ಎಂಬುವಂತಹದ್ದು ನನ್ನ ಅಭಿಪ್ರಾಯ ಅಮಿತ್ ಶಾ ಅವರ ವಿಚಾರದಲ್ಲಿ. ಇನ್ನ ಮೂರನೆಯವರು ಬಂದ್ರೆ ನಮ್ಮ ಹಿಂದೂ ಫೈರ್ ಬ್ರ್ಯಾಂಡ್ ಇದರಲ್ಲ ಯೋಗಿ ಆದಿತ್ಯನಾಥ್ ಅವರು. ಈಗಾಗ್ಲೇನೆ ನಮ್ಮ ಯುವ ಜನತೆ ನಮ್ಮ ಭವಿಷ್ಯದ ಮುಂದಿನ ಪ್ರಧಾನಮಂತ್ರಿ ಯೋಗಿ ಆದಿತ್ಯನಾಥ್ ಅಂತ ಅಂದ್ಬಿಟ್ಟು ಘೋಷಣೆಯನ್ನ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಕಾರ್ಯಕರ್ತರುಗಳು, ಹಿಂದೂ ಕಾರ್ಯಕರ್ತರು ಎಲ್ಲರನ್ನೂ ನಮ್ಮ ಮುಂದಿನ ಭವಿಷ್ಯದ ಪ್ರಧಾನಮಂತ್ರಿ ಯೋಗಿ ಆದಿತ್ಯನಾಥ್ ಅಂತ ಹೇಳ್ಬಿಟ್ಟಿದ್ದಾರೆ. ಗೂಂಡಾ ರಾಜ್ಯವಾಗಿದ್ದಂತಹ ಏನ್ UPಯನ್ನ ರಾಮರಾಜ್ಯವನ್ನಾಗಿ ಪರಿವರ್ತನೆಯನ್ನ ಮಾಡಿದಂಥವ್ರು, ಅದ್ಭುತವಾಗಿ ಕೆಲಸವನ್ನ ಮಾಡ್ತಾರೆ, ಹಿಂದೆ ಮುಂದೆ ನೋಡೋದಿಲ್ಲ, ತಪ್ಪು ಮಾಡಿದ್ರೆ ಅವ್ರಿಗೆ ಅಲ್ಲೇನೆ ಶಿಕ್ಷೆಯನ್ನ ಕೊಡುವಂಥವ್ರು. ಆದ್ರೆ ಎಲ್ಲ ಒಂದು ಕಡೆ ನಮಗ್ ಬೇಜಾರಾಗುವಂತಹದ್ದು ಯೋಗಿ ಆದಿತ್ಯನಾಥ್ ಅವರ ವಿಷಯ ಬಂದಾಗ ನಮ್ಮದೇ ಆದಂತಹ BJPಯಲ್ಲೇನೆ ಹಾಗೆ RSS ಅಲ್ಲೇನೆ ಅವ್ರ ಕಂಡ್ರೆ ಒಂದು ಸ್ವಲ್ಪ ಆಗದೆ ಇರುವಂಥವ್ರು ತುಂಬಾ ತುಂಬಾ ಜನ ಇದ್ದಾರೆ. ಯಾಕೆ ಹೇಳಿ, ಯೋಗಿ ಆದಿತ್ಯನಾಥ್ ಅವರು ದೇಶದಲ್ಲಿ ಅಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡ್ತಾ ಇದ್ದಾರೆ, ಹೆಸರನ್ನ ಮಾಡಿಬಿಟ್ಟಿರೋಂಥವ್ರು. ಹೊಟ್ಟೆ ಉರಿ ಅಂತ ಹೇಳ್ತಾರಲ್ಲ, ಅವ್ರ ಕಂಡ್ರೆ ಆಗದೆ ಇರುವಂಥವ್ರು ಸಹ ನಮ್ಮ BJPನಲ್ಲೇ ಇದ್ದಾರೆ. ಅವರನ್ನ ಏನಾದ್ರೂ ಮಾಡಿ ತುಳಿಲೇಬೇಕು ಅಂತ ಪ್ರಯತ್ನ ಮಾಡ್ತಿರೋರು ಸಹ ತುಂಬಾ ತುಂಬಾ ಇದ್ದಾರೆ. ಈ ನಮ್ಮ ರಾಜ್ಯದಲ್ಲಿ BJPಯನ್ನ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕೆಲವೊಂದಷ್ಟು ಜನ ಮುಂದೆ ಹೋಗೋದಕ್ಕೂ ಸಹ ತುಂಬಾ ತುಂಬಾ ಜನ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಏನು ಯಾರೇನು ಹೇಳಿದ್ರು ಯುವ ಜನತೆ ಮಾತ್ರ ಯೋಗಿ ಆದಿತ್ಯನಾಥ್ ಅವರೇ ನಮ್ಮ ಮುಂದಿನ ಪ್ರಧಾನಮಂತ್ರಿಗಳು ಅಂತ ಅಂದ್ಬಿಟ್ಟು ಘೋಷಣೆಯನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೊನೆಯದಾಗಿ ನನ್ನ ಅಭಿಪ್ರಾಯವನ್ನ ಹೇಳೋದಾದ್ರೆ, ನರೇಂದ್ರ ಮೋದಿ ಅವರಿಗೆ 75 ವರ್ಷಗಳು ತುಂಬಲಿ, ಏನು ತುಂಬಿದ ನಂತರ ಏನು ಅಧಿಕಾರದಿಂದ ಕೆಳಗಡೆ ಇಳಿಸುವಂತಹ ಅವಶ್ಯಕತೆ ಇಲ್ಲ. ಮುಂದೆ ಅವರನ್ನೇ ಮುಂದುವರಿಸಿ ಇನ್ನೂ 2.5 ವರ್ಷ ಬೇಕಾದರೆ ಅವಶ್ಯಕತೆ ಇದ್ದರೆ ಯೋಗಿ ಆದಿತ್ಯನಾಥ್ ಅವರನ್ನ ಮುಂದೆ 2029ರ ಚುನಾವಣೆಗೆ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆಯನ್ನ ಮಾಡಿ ಮುನ್ನುಗ್ಗಿದ್ರೆ ಮತ್ತೆ ಬಿಜೆಪಿ ಕೇಂದ್ರದಲ್ಲಿ ಭರ್ಜರಿಯಾಗಿ ಅಧಿಕಾರಕ್ಕೆ ಬರುತ್ತೆ. ಈ ಬಾರಿ ಎಲ್ಲೋ ಅಪ್ಪಿ ತಪ್ಪಿ ಒಂದು ಸ್ವಲ್ಪ ಯಾಮಾರಿದ್ದೀವಿ. ಪವನ್ ಕಲ್ಯಾಣ್ ಅವರು ಇಲ್ಲದೆ ಹೋಗಿದ್ದಿದ್ರೆ ಕೆಳಗಡೆ ಹಿಡಿದು ಎತ್ತಾಕ್ಬಿಟ್ಟಿರೋರು, ಏನೇನೋ ಮಾಡ್ಬಿಟ್ಟಿರೋರು. ಅವರು ಪವನ್ ಕಲ್ಯಾಣ್ ದೇವ್ರು ಬಂದಂಗೆ ಬಂದ್ರು. ಚಂದ್ರಬಾಬು ನಾಯ್ಡು ಯಾವಾಗ ಬೇಕಾದ್ರೂ ಉಲ್ಟಾ ಹೊಡಿಬೋದಾಗಿತ್ತು. ಆದ್ರೆ ಅಲ್ಲಿ ಪವನ್ ಕಲ್ಯಾಣ್ ಇರೋದ್ರಿಂದ ಚಂದ್ರಬಾಬು ನಾಯ್ಡು ಬಿಟ್ಬಿಟ್ಟು ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಷ್ಟೇನೆ. ಇಲ್ಲಾಂದ್ರೆ ಚಂದ್ರಬಾಬು ನಾಯ್ಡು ಯಾವೆಲ್ಲ ಕಳ್ಸ್ಕೊಂಡು ಹೊರಟೋಗ್ಬಿಟ್ಟಿರೋರು. ಹಾಗೇನೆ ನಮ್ಮ ನರೇಂದ್ರ ಮೋದಿ ಅವ್ರನ್ನೇ ಮುಂದುವರಿಸಿ ಯೋಗಿ ಆದಿತ್ಯನಾಥ್ ಅವ್ರನ್ನ ಮುಂದೆ ಭವಿಷ್ಯದ ಪ್ರಧಾನಮಂತ್ರಿ ಅಂತ ಘೋಷಣೆಯನ್ನ ಮಾಡಿದ್ರೆ ನೋಡಿ, ಇವತ್ತಿನ ಯುವ ಜನತೆ ಯಾರಿದ್ದಾರೆ ಅವರೆಲ್ಲರೂ ಸಹ ಒಕ್ಕೊರಳಿನಿಂದ ಎಲ್ಲರೂ ಸಹ ಜೊತೆ ನಿಂತ್ಕೊಳ್ತಾರೆ, ಎಲ್ಲರೂ ಸಹ ಒಟ್ಟಿಗೆ ಹೋರಾಟವನ್ನ ನಡೆಸ್ತಾರೆ. ಅದನ್ನ ಬಿಟ್ಟು ಏನಾದ್ರು ಅಡ್ಜಸ್ಟ್ಮೆಂಟ್ ರಾಜಕಾರಣಗಳು ಅವು ಇವು ಬೇರೆ ಯಾರನ್ನಾರು ತಂದು ನಿಲ್ಲಿಸುವಂತಹದ್ದು, RSSನಲ್ಲೂ ಅಷ್ಟೇನೆ ಏನಾದ್ರೂ ಒಳ ರಾಜಕೀಯವನ್ನ ಏನಾದ್ರೂ ಮಾಡ್ತಾ ಕುಳಿತುಕೊಳ್ತು ಅಂದ್ರೆ ಮುಂದಿನ ಬಾರಿ ಖಂಡಿತವಾಗಿಯೂ ಅಧಿಕಾರವನ್ನ ಕಳ್ಕೊಳ್ಬೇಕಾಗುತ್ತೆ. ಏತಕ್ಕಾಗಿ ಅಂದ್ರೆ ಅವರೆಲ್ಲ ಈಗಾಗ್ಲೇ ತುಂಬಾ ತುಂಬಾ ಚೆನ್ನಾಗಿ ಸಂಘಟನೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಯಾವ ರೀತಿಯಾಗಿ ಮುಂದೆ ಬಿಜೆಪಿನ ಕಟ್ಟಾಕ್ಬೇಕು ಅಂತ. ಹೇಳದ್ನಲ್ಲ, ಈ ಬಾರಿ ಅಪ್ಪಿ ತಪ್ಪಿ ಎಲ್ಲ ಮಿಸ್ ಆಗ್ಬಿಟ್ಟಿದ್ದೀರಾ, ಮುಂದಿನ ಬಾರಿ ಅಂತೂ ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಖಂಡಿತವಾಗಿ ಹಿಡಿದು ಎತ್ತಾಕ್ತಾರೆ. ಹಾಗೆ ಹಿಂದೂಗಳಿಗೆ ಹೇಳುವಂತಹದ್ದು, ದರಿದ್ರ ಅದೇನ್ ಬಂದಿದೆ ನಿಮ್ಗೆ ಚುನಾವಣೆಯ ಸಮಯದಲ್ಲಿ ಬಂದ್ಬಿಟ್ಟು ಮತವನ್ನ ಮಾಡ್ರಯ್ಯ, ವೋಟ್ ಮಾಡ್ರಯ್ಯ ಬಂದು. ನಿಮ್ಮಂಥವರಿಂದನೇ ಈ ಸಲ ಬಿಜೆಪಿಗೆ ಇಂತಹ ಪರಿಸ್ಥಿತಿ ಬಂದಿದಂತಹದ್ದು, NDA ಸರ್ಕಾರ ರಚನೆ ಮಾಡುವಂತಹಾಗಿತ್ತು. ಇಲ್ಲ ಅಂತಂದ್ರೆ ಸ್ವತಂತ್ರವಾಗಿ ಸರ್ಕಾರವನ್ನು ರಚನೆಯನ್ನ ಮಾಡ್ಬೋದಾಗಿತ್ತು. ಅವತ್ತು ಒಂದು ದಿನ ನಿಮ್ಮ ಮಾಡೋ ಕೆಲಸಗಳನ್ನ ಬಿಟ್ಬಿಟ್ಟು ಬಂದ್ಬಿಟ್ಟು ಓಟನ್ನ ಹಾಕಿ ನಿಮ್ಮ ಭವಿಷ್ಯವನ್ನ ನೀವು ಯೋಚನೆಯನ್ನ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಬೇರೆ ಬೇರೆ ದೇಶಗಳಲ್ಲೆಲ್ಲ ಏನಾಗ್ತಿದೆ. ಇಷ್ಟು ದಿನ ಜಪಾನಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ರು, ಈಗ ಜಪಾನಿಸ್ತಾನ್ ಅಂತ ಹೇಳ್ತಾ ಇದ್ದಾರೆ, ಲಂಡನ್ ಸ್ಥಾನ್ ಅಂತೆ. ನೋಡ್ತಾ ಇದ್ದೀರಾ ತಾನೆ ಯುರೋಪಿಯನ್ ಕಂಟ್ರಿಗಳೆಲ್ಲ ಏನೇನಾಗ್ತಿದೆ ಅಂತ. ಆ ನ್ಯೂಯಾರ್ಕಲ್ಲಿ ಏನಾಗ್ತಿದೆ ಅಂತ ನೋಡಿದ್ರಲ್ಲ, ಮೇಯರ್ ಬದಲಾವಣೆ ಅಂತೆ. ಅದು ಏನ್ ನಮ್ಮ ದೇಶನ ಈಗ ಬೈತಾ ಇರುವಂತಹದ್ದು. ಪ್ಯಾಲೆಸ್ಟೈನ್ಗೆ ಬಹಿರಂಗವಾಗಿ ಬೆಂಬಲವನ್ನು ನೀಡ್ತಾನಂತೆ. ನೀವುಗಳು ಬಂದು ಮತವನ್ನು ಹಾಕ್ಲಿಲ್ಲ ಅಂತಂದ್ರೆ ಮುಂದೆ ನಿಮ್ಮ ಭವಿಷ್ಯ ಅಂತೂ ನರಕ. ನೀವೆಷ್ಟೇ ಹಣ ಆಸ್ತಿಯನ್ನ ಏನೇ ಸಂಪಾದನೆಯನ್ನ ಮಾಡಿದ್ರು ತೆಗೆದುಕೊಂಡು ಹೋಗಿ ಹಳ್ಳಕ್ಕೆ ಹಾಕಿದ ಹಾಗೆ, ಕಾಶ್ಮೀರದಲ್ಲಿ ಹೇಗೆ ಬಿಟ್ಬಿಟ್ಟು ಬಂದ್ರು ಅದೇ ರೀತಿಯಾಗಿ ನೀವು ಒಂದಲ್ಲ ಒಂದು ದಿನ ಬಿಟ್ಟು ಓಡೋಗ್ತೀರಾ. ಹೇಳುವಂತಹ ವಿಷಯವನ್ನು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ತೀನಿ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.